ತಬ್ಬಲಿ Chandragupta, ಯಾರಿಲ್ಲ ಅವನಿಗೆ. ಒಂದು ವೇಳೆ ಯಾರಾದರೂ ಇದ್ದರೂ ಕೂಡ ಅವರು ಚ ಚಂದ್ರಗುಪ್ತನಿಗೆ ಏನನ್ನು ಮಾಡುವ ಶಕ್ತಿ ಒಂದು ಪರಿಸ್ಥಿತಿಯಲ್ಲಿಲ್ಲ, ಅವನನ್ನು ಉದ್ಧರಿಸ್ತಕ್ಕಂಥ ಸನ್ನಿವೇಶದಲ್ಲಿ ಯಾರೂ ಇಲ್ಲ. ಹೀಗಿರುವಾಗ ಅಂಥ ಚಂದ್ರಗುಪ್ತನನ್ನು, ತಬ್ಬಲಿ ಚಂದ್ರಗುಪ್ತನನ್ನು ಚಕ್ರವರ್ತಿಯನ್ನಾಗಿ, ಭಾರತದ ಚಕ್ರವರ್ತಿಯನ್ನಾಗಿ ಮಾಡ್ತಾನೆ ಚಾಣಕ್ಯ. ಇದನ್ನು ಏನು ಕರಿತೀರಿ ನೀವು? ಇದಕ್ಕೆ ಅನುಗ್ರಹ ಅಂತ ಹೇಳ್ತೀರಾ, ಮತ್ತೇನಂತ ಹೇಳ್ತೀರಿ? ಎಂಥ ಅನುಗ್ರಹ ಅದು ಅಂತ. ಯಾರಿಲ್ಲ ಅವನಿಗೆ, ಅವನು ಏನೂ ಅಲ್ಲ ಅವನಿಗೆ. ಅವನು ಹಾಗೆ ನೋಡಿದರೆ ಕೀಳು ಜಾತಿಯವನು, ಮೇಲ್ಜಾತಿಯವನೇನಲ್ಲ Chandragupta. ಅವನಿಗೆ ಧನ ಸಂಪತ್ತಿ ಇಲ್ಲ, ಅಧಿಕಾರ ಸಂಪತ್ತಿ ಇಲ್ಲ, ವಂಶದ ಹಿನ್ನೆಲೆ ಒಂದು ಕಡೆಯಿಂದ ಇದೆ. ತಾಯಿ ಕಡೆಯಿಂದ ಅವನು ಉಚ್ಚ ಜಾತಿಯವನಲ್ಲ, ತಂದೆ ಕಡೆಯಿಂದ ಅವನು ಅವನ ತಂದೆಗೆ ಆ ಹಿನ್ನೆಲೆ ಇದೆ, ರಾಜ ಸರ್ವಾರ್ಥ ಸಿದ್ಧಿಯ ಹಿನ್ನೆಲೆ ಇದೆ. ಆದರೆ ಅದು ಚಂದ್ರಗುಪ್ತನಿಗೆ ಗುಣವಾಗಿ ಪರಿಣಮಿಸಲಿಲ್ಲ. ಅವನಿಗೆ ಆ ಹಿನ್ನೆಲೆ ಇದೆ ಅನ್ನೋ ಕಾರಣಕ್ಕೆ ಅವನನ್ನು ಮುಗಿಸಲಿಕ್ಕೆ ಕಾದು ಕಾದುಕೊಳ್ತವರಿದ್ರು. ನಂದರಿಗೆ ಕಣ್ಣಿತ್ತು ಚಂದ್ರಗುಪ್ತನ ಮೇಲೆ. ಚಂದ್ರಗುಪ್ತನ ತಂದೆಯನ್ನು ಕೊಂದಿದ್ರು ನಂದರು, ಅವನ ಸಹೋದರನೆಲ್ಲ ಕೊಂದಿದ್ರು, ಅವರೊಬ್ಬರೇ ಉಳ್ಕೊಂಡಿದ್ರು. ಎಂದಾದರೂ ಒಂದು ದಿನ ನಂದರ ಕತ್ತಿಗೆ ಬಲಿಯಾಗುವವನೇ Chandragupta. ಚಾಣಕ್ಯ ಸಿಗದೇ ಇದ್ದಿದ್ರೆ, ಚಾಣಕ್ಯನ ಕೈಗೆ ಸಿಗದೇ ಇದ್ದಿದ್ರೆ Chandragupta, ಚಾಣಕ್ಯ ಚಂದ್ರಗುಪ್ತನೇ ಸಿಗದೇ ಇದ್ದರೆ ಅಂತ ಯಾಕೆ ಹೇಳಬೇಕು? ಚಾಣಕ್ಯನ ಕೈಯಲ್ಲಿ Chandragupta ಸಿಗದೇ ಇದ್ದಿದ್ರೆ Chandragupta ಏನಾಗ್ತಿತ್ತ? ಏನೂ ಆಗ್ತಿರ್ಲಿಲ್ಲ, ಏನಾದರೂ ಆಗಲಿಕ್ಕೆ ಉಳಿತಾನೂ ಇರಲಿಲ್ಲ ಅಂತ. ಚಾಣಕ್ಯ ಚಂದ್ರಗುಪ್ತನನ್ನು ಎಲ್ಲಿಂದ ಎಲ್ಲಿಗೆ ಕೊಂಡೊಯ್ದ ಅಂತ. ಹಾಗಂತ ಒಂದು ವ್ಯಕ್ತಿಗೆ ಮಾಡಿದ ಉಪಕಾರ ಅಂತಷ್ಟೇ ಸೀಮಿತ ಅಲ್ಲ ಅದು ಅಂತ. ಅದರಿಂದಾಗಿ ರಾಷ್ಟ್ರಕ್ಕೆಲ್ಲ ಒಳ್ಳೆಯದಾಯಿತು, ಸಮಸ್ತ ಭಾರತ ದೇಶಕ್ಕೆ. ಇವತ್ತು ಕೂಡ ನೋಡಿ, ಅಲ್ಲಿ Chandragupta ಮೌರ್ಯ ಅಥವಾ ಮೌರ್ಯ ವಂಶ ಏನಿದೆ, ಅಲ್ಲಿಂದ ಮುಂದಕ್ಕೆ ಭಾರತಕ್ಕೆ ವೈಭವ ಎಲ್ಲಿದೆ? ಅಲ್ಲಿಂದ ಮುಂದೆ ದೇಶ ಅನ್ಯಾಕ್ರಾಂತವಾಯಿತು, ಮತ್ತೆ ಮತ್ತೆ ಆಕ್ರಮಣಗಳಾದವು, ನಾವು ನಾವು ಹಾಳಾಗ್ತಾ ಬಂದವು ಅಂತ. ಆದರೆ ಚಾಣಕ್ಯ ಸ್ಥಾಪನೆಗೊಳಿಸಿರ್ತಕ್ಕಂಥ ಏನು ಮೌರ್ಯ ವಂಶ ಏನಿದೆ ಅದು ಈ ದೇಶಕ್ಕೆ ಬಹಳಷ್ಟು ಒಳಿತನ್ನು ಮಾಡಿದೆ. ಸ್ವರ್ಣ ಯುಗ ಯುಗವನ್ನು ಭಾರತದಲ್ಲಿ ಅದು ಆರಂಭ ಮಾಡಿದೆ ಅಂತ. ಹಾಗಂತ ಏನು ಸ್ವಾರ್ಥ ಇಲ್ಲ ಚಾಣಕ್ಯನಿಗೆ. ಯಾಕೆಂದರೆ Chandragupta ಸಮ್ರಾಟನ ತಾನೇ ಸಮ್ರಾಟನಾಗ್ಬೋದಾಗಿತ್ತು ಬೇಕಾದರೆ, ಆಗಲಿಲ್ಲ. ಚಂದ್ರಗುಪ್ತನನ್ನು ಸಮ್ರಾಟನನ್ನಾಗಿ ಮಾಡ್ತಾನೆ. ಆಯಿತು, ತಾನು ಮಹಾಮಂತ್ರಿಯಾಗಿ ಇರ್ಬೋದಾಗಿತ್ತು, ಇರಲಿಲ್ಲ. ಅಮಾತ್ಯ ರಾಕ್ಷಸನನ್ನು ಮಹಾಮಂತ್ರಿಯನ್ನಾಗಿ ಮುಂದೆ ಅವನು ನೇಮಕ ಮಾಡಿಸ್ತಾನೆ. ಅದೊಂದು ಅದ್ಭುತ ಬಿಡಿ ಅದು. ಚಂದ್ರಗುಪ್ತನ ಪರಮ ವೈರಿ, ಚಂದ್ರಗುಪ್ತನನ್ನು ಕೊಲ್ಲಲಿಕ್ಕೆ ಕಾದವನು, ಅಂತಹ ಅಮಾತ್ಯ ರಾಕ್ಷಸನನ್ನು ನಂದರ ಮಂತ್ರಿಯನ್ನು ಚಂದ್ರಗುಪ್ತನ ಮಂತ್ರಿಯನ್ನಾಗಿ ಮಾಡ್ತಾನೆ ಎನ್ನುವಾಗ ಗುರುವಿಗೆ ಬೇಕಾದ ಒಂದು ಗುಣ, ಗುರುವಿಗೆ ಆ ಕಣ್ಣಿರಬೇಕು, ಯಾರಲ್ಲಿ ಏನಿದೆ ಎನ್ನುವುದನ್ನು ನೋಡಿ ಅವರನ್ನು ಅದಕ್ಕೆ ಹಚ್ಚತಕ್ಕಂಥ ಶಕ್ತಿ ಅಂತ. ಬಂಡೆಯೊಳಗಿರ್ತಕ್ಕಂಥ ಮೂರ್ತಿಯನ್ನು ಕಾಣುವ ಕಣ್ಣಿದ್ರೆ ಅವನು ಗುರು.
ಬಂಡೆಯೊಳಗೆ ಮೂರ್ತಿ ಕಾಣದೇ ಇದ್ರೆ ಗುರುವಲ್ಲ ಅವನು. ಅಂದರೆ ಶಿಲ್ಪಿಗೆ ಹೇಗೆ ಬಂಡೆಯೊಳಗೆ ಮೂರ್ತಿ ಕಾಣ್ತದೋ, ವ್ಯಕ್ತಿಯೊಳಗೆ, ಒಂದು ಮಗುವಿನೊಳಗೆ, ಒಂದು ಮುದ್ದೆ ಮಗು ಅಂದರೆ ಒಂದು, ಅದರೊಳಗೆ ಭವ್ಯ ವ್ಯಕ್ತಿತ್ವವನ್ನು ಕಾಣುವ ಶಕ್ತಿ ಇದ್ದರೆ ಮಾತ್ರ ಅವನು ಗುರುವಾಗ್ತಾನೆ ಅಂತ. ಹಾಗೆ ಅಮಾತ್ಯ ರಾಕ್ಷಸನಲ್ಲಿ Chandragupta ನ ಮಹಾಮಾತ್ಯನಾಗಿ, ಮಹಾಮಂತ್ರಿಯಾಗಿ ರಾಜ್ಯಕ್ಕೆ ಬಹಳ ಒಳಿತು ಮಾಡುವ ಗುಣವನ್ನು ಚಾಣಕ್ಯನೊಬ್ಬನದಿದ್ರೆ ಬೇರೆ ಯಾರು ಕಾಣೋಕ್ಕೆ ಸಾಧ್ಯವೇ ಇಲ್ಲ.